ನಮಸ್ಕಾರ ವೀಕ್ಷಕರೇ, ಆಸೆ ಧಾರಾವಾಹಿಯ ಶನಿವಾರದ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಂಚಿಕೆ ಆರಂಭದಲ್ಲಿ ಸೂರ್ಯ ಹೂವಿನ ಎರಡನೇ ಲೋಡನ್ನು ಮನೆಗೆ ತಂದು ಮನೋಜ್ನ ಇಳಿಸಲು ಕರೀತಾನೆ. ಆಗ ಮನೋಜ್ ನಾನು ಬರಬೇಕಾ ಅಂತ ಹೇಳಿದಾಗ ಸೂರ್ಯ, ಗ್ರಾಜ್ಯುಯೇಷನ್ ತಗೊಂಡಾರಲ್ಲ, ಕೆಲಸ ಮಾಡೋ ಹಾಗಿಲ್ಲ ಅಂತ ಏನೂ ರೂಲ್ಸ್ ಇಲ್ಲ, ಸುಮ್ಮನೆ ಬಾರೋ ಅಂತ ಹೇಳ್ತಾನೆ. ಆಗ ಇದನ್ನು ರೋಹಿಣಿ ಕೇಳಿಸ್ಕೊಂಡು, ನೋಡತ್ತೆ ನನ್ನ ಗಂಡ ತರಬೇಕಂತೆ, ನನ್ನ ಗಂಡನ ಇವರು ಸರ್ವೆಂಟ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತ ಶಾಂತಿಗೆ ಹೇಳ್ತಾಳೆ. ಇದೆಲ್ಲ ಆದ ನಂತರ ಸೂರ್ಯ ರಂಗನಾಥ್ ಅವ್ರಿಗೆ ಒಂದು 88 ಆಗಿರ್ಬೋದಪ್ಪ ಈಗ ಅಂತ ಕೇಳ್ತಾನೆ. ಆಗ ರಂಗನಾಥ್ ಅವರು 88 ಆಗಲೇ ಆಯ್ತು ಕಂದ, ಈಗ ಒಂದು 7 ಆಯಿತು, ಒಟ್ಟು 95 ಅಂತ ಹೇಳ್ತಾರೆ. ಆಗ ಸೂರ್ಯ ಖುಷಿ ಗೊತ್ತೇ ಆಗಲಿಲ್ಲಪ್ಪ, ಎಷ್ಟು ಬೇಗ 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 ಮಾಡ್ತಿರ್ತಾರೆ ಅಂತ ಹೇಳ್ತಾನೆ. ಆಗ ಅಲ್ಲಿಗೆ ಕಸ್ತೂರಿ ಬಂದು, ಏನಿದು ಹೂವಲ್ಲಿ ಊರಲ್ಲಿರೋ ಹೂವೆಲ್ಲ ನಿಮ್ಮ ಮನೇಲೇ ಇದೆ ಅಲ್ಲ. ಕಸ್ತೂರಿ ರಂಗನಾಥ್ ಅವ್ರಿಗೆ ಅಣ್ಣ ಹೇಗಿದ್ದೀರಾ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಅವ್ರು, ನೋಡಮ್ಮ ಹೇಗಿದ್ದೀನಿ, ಹೂವಿನ ತೋಟದಲ್ಲಿರೋ ಸೂರ್ಯಕಾಂತಿ ಹೂ ಥರ ಇದ್ದೀನಿ ಅಂತ ಹೇಳ್ತಾನೆ. ಆಗ ಶಾಂತಿ ಬಂದು ಬಂದ ಕಸ್ತೂರಿ ಬಾರೆ ಅಂತ ಹೇಳ್ತಾಳೆ. ಆಗ ಕಸ್ತೂರಿ, ಏನು ಇಷ್ಟೊಂದು ಹೂವು ಏದಕ್ಕೆ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಯಾಕಮ್ಮ ರೇಡಿಯೋದಲ್ಲಿ ಈ ವಿಚಾರ ಬರಲಿಲ್ವಾ? ಆಗ ಕಸ್ತೂರಿ, ನಿಮ್ಮ ಮನೇಲಿ ಹೂ ಕಟ್ತಿರೋ ವಿಚಾರ ರೇಡಿಯೋದಲ್ಲಿ ಬಂತ? ಆಲ್ ಇಂಡಿಯಾ ರೇಡಿಯೋದಲ್ಲಿ ಬರೋದಿಲ್ಲಮ್ಮ, ಶಾಂತಿ ಅನ್ನೋ ರೇಡಿಯೋ ಏನು ವಿಷಯ ನಿಮಗೆ ತಲುಪಿಸಿಲ್ಲ ಅಂತ ಕೇಳಿದೆ ಅಂತ ಹೇಳ್ತಾರೆ. ಆಗ ಶಾಂತಿ, ಆಹಾ ನನಗೆ ಬೇರೆ ಕೆಲಸನೇ ಇಲ್ವಲ್ವಾ ಅಂತ ಹೇಳ್ತಾಳೆ. ಆಗ ಕಸ್ತೂರಿಗೆ ಶಾಂತಿ, ಸೂರ್ಯ ಸಸರು 506 ಕಟ್ಟೋ ಆರ್ಡರ್ ತಂದಿದ್ದಾರೆ ಅಂತ ಹೇಳ್ತಾಳೆ. ಮತ್ತೆ ಶಾಂತಿ, ಇವ್ರು ಹಾರ ಕಟ್ಟೋದನ್ನ ಆ ಹಡಗು ತಗೊಂಡೋಗೋಕೆ ಕಾಯ್ತಾ ಇದೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ನಮ್ಮ ಯೋಗ್ಯತೆ ಇಷ್ಟೇ ಸಕ್ಕರೆ, ಆದರೆ ಒಳಗೊಬ್ರು ಕೂತಿದ್ದಾರೆ ನೋಡು, ಆ ಯಜಮಾನ್ ಮನುಷ್ಯ ಆಗಿದ್ರೆ ಫ್ಲೈಟಲ್ಲೇ ತಗೊಂಡೋಗೋರು ಅಂತ ಮನೋಜ್ಗೆ ಹೇಳ್ತಾನೆ. ಆ ಯಜಮಾನ್ ಯಾವಾಗಲೂ ಫ್ಲೈಟಲ್ಲೇ ಓಡಾಡ್ತಾರೆ, ಅವ್ರಿಗಾಗಿ ಇರೋ ಸ್ಪೆಷಲ್ ಫ್ಲೈಟ್ ಅದು ಅಂತ ಹೇಳ್ತಾನೆ. ಆಗ ಕಸ್ತೂರಿ, ಯಾವುದಪ್ಪ ಅದು ಫ್ಲೈಟು ಅಂತ ಕೇಳ್ತಾಳೆ. ಆಗ ಸೂರ್ಯ, ನಿಮಗೆ ಗೊತ್ತೇ ಇಲ್ವಲ್ಲವ, ಅದು ಮೊಬೈಲಲ್ಲಿ ಇರುತ್ತೆ, ಫ್ಲೈಟ್ ಮೂಡ್ ಅಂತ ಅದ್ರ ಹೆಸರು ಅಂತ ಹೇಳ್ತಾನೆ. ಯಜಮಾನ ಯಾವಾಗಲೂ ಅದರಲ್ಲೇ ಇರ್ತಾನೆ, ಯಾರ್ಯಾರ ಹತ್ರ ಸಾಲ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅವನು ಅಲ್ವೇನೋ ಮನೋಜ ಅಂತ ಕೇಳ್ತಾನೆ. ಆಗ ಮನೋಜ್, ತೆಗಿ ಇಲ್ಲ ಅವ್ನು ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿ, ಅಯ್ಯಯ್ಯೋ ಮನೋಜ್ ಬೇಡ ಸುಮ್ಮನಿರಿ, ನಿಮ್ಮ ಕೈಕಾಲು ಗಟ್ಟಿಯಾಗಿರೋದು ನನಗೆ ತುಂಬ ಮುಖ್ಯ, ಬೇಡ ಸುಮ್ಮನಿರಿ ಅಂತ ರೋಹಿಣಿ ಹೇಳ್ತಾಳೆ. ಮತ್ತೆ ಸೂರ್ಯ, ಕಸ್ತೂರಿ ಆಂಟಿ ನಾಳೆ ಬೆಳಗ್ಗೆ ಅನ್ನೋದಕ್ಕೆ 500 ಹಾರ ಕೊಡಬೇಕು, ಎಲ್ಲ ಪ್ರೆಷರಲ್ಲಿ ಕೆಲಸ ಮಾಡ್ತಾ ಇದಾರೆ, ನೀವೇನು ಅನ್ಕೊಳ್ಳಲ್ಲ ಅಂದ್ರೆ ನೀವು ಒಂದು ಕೈ ಹಾಕ್ಬಿಡಿ ಅಂತ ಹೇಳ್ತಾನೆ. ಆಗ ಕಸ್ತೂರಿ, ಏನೇ ಶಾಂತಿ ಇದಕ್ಕೆ ನಾನು ಕರ್ಸಿದ್ದು ಅಂತ ಹೇಳ್ತಾಳೆ. ಆಗ ಶಾಂತಿ, ಇವಳು ಬಂದಿರೋದು ನನ್ನ ನೋಡೋಕೆ ಹೂ ಕಟ್ಟಕ್ಕಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ, ನಿಮ್ಮ ನೋಡಕ್ ಬಂದಿದ್ದಾರೆ ಅಂತ ಹೇಳ್ತೀಯ, ನಿಲ್ಸ್ಕೊಂಡೇ ಮಾತಾಡ್ತಿದೀಯಲ್ಲ, ಹೋಗು ಅಲ್ಲೆಲ್ಲಾದ್ರೂ ಕೂರ್ಸಿ ಸ್ವಲ್ಪ ಟೀ ಮಾಡ್ಕೊಂಬ ಹೋಗು ಅಂತ ಹೇಳ್ತಾಳೆ. ಆಗ ಶಾಂತಿ, ಮತ್ತೆ ಟೀ ಮಾಡೋದು, ನಾನು ಹೋಗಲ್ಲ ಒಲೆ ಹತ್ರ, ಎಷ್ಟು ಸಲ ಹೋಗೋದು, ಆಗಲ್ಲಪ್ಪ ನನ್ನ ಕೈಲಿ ಅಂದಾಗ ಸೂರ್ಯ, ನೋಡಿದ್ರ ಕಸ್ತೂರಿ ಆಂಟಿ, ನಿಮ್ಮ ಫ್ರೆಂಡ್ನ ನೋಡ್ಬೇಕಂತ ನೀವು 90 ರೂಪೀಸ್ ಕೊಟ್ಟು ಬಂದಿದ್ದೀರಾ, ನಿಮಗೋಸ್ಕರ ಒಂದು ಟೀ ಮಾಡಲ್ಲ ಅಂತ ಹೇಳ್ತಾರೆ ನಿಮ್ಮ ಫ್ರೆಂಡು ಅಂತ ಹೇಳ್ತಾನೆ. ಆಗ ಶಾಂತಿ, ಪಕ್ಕದಲ್ಲಿದ್ದು ಬೆಂಕಿ ಹಚ್ಬಿಡ್ತೀಯಲ್ಲ ನೀನು ಕಿಲ್ಲಾಡಿ ಅಂತ ಹೇಳ್ತಿರ್ತಾಳೆ. ಇಲ್ಲೇ ಇರು ಮಾಡ್ಕೊಂಬರ್ತೀನಿ ಅಂತ ಶಾಂತಿ ಹೋಗ್ತಿರ್ಬೇಕಾದ್ರೆ ರಂಗನಾಥ್ ಅವರು, ಮಾಡೋದು ಮಾಡ್ತೀವಿ 2 ಕಪ್ ಜಾಸ್ತಿ ಮಾಡಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಅದು ಬೇರೆ ಕೇಡು. ಆಗ ಅಲ್ಲಿಗೆ ರವಿ ಮತ್ತು ಶ್ರುತಿ ಬರ್ತಾರೆ. ಶ್ರುತಿ ಬಂದರು, ವಾವ್ ಹಾಯ್ ಮೀನಾ ಅವರೇ, ಸೂಪರ್, ಹೂವಿನ ಸ್ಮೆಲ್ ಸಖತ್ತ ಬರ್ತಾ ಇದೆ, ಒಂಥರ ದೇವಸ್ಥಾನಕ್ಕೆ ಬಂದಂಗಿದೆ ಅಂತ ಹೇಳ್ತಿರ್ತಾಳೆ.
ಆಗ ರಂಗನಾಥ್ ಅವರು ಮೀನಾ ಬಂದಮೇಲೆ ಈ ಮನೆ ದೇವಸ್ಥಾನ ಆಗಿ ಹೋಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಆಗ ಶಾಂತಿಗೆ ಬಂದು ಅಲ್ಲಿಗೆ ಹೌದೌದೌದು, ನಾನಿದ್ದಾಗ ಏನು ಭೂತದ ಬಂಗ್ಲೆ ಆಗಿತ್ತಾ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ಹೌದೌದು, ನಾಗವಲ್ಲಿ ಥರ ಇತ್ತು. ಆಗ ಸೂರ್ಯ, ಅಪ್ಪ ನಾನಿನ್ನ ಬಿಡಲಾರೆ ಅನಂತ್ ನಾಗ್ ಅವ್ರ ಮೂವಿ, ಈ ಈವಿಲ್ ಡೆಡ್ ಬಂದಾಗ ಈ ಮನೆ ಇನ್ನೂ ಕಟ್ಟಿರಲಿಲ್ಲ ಅಲ್ಪ ಅಂತ ಸೂರ್ಯ ಕೇಳ್ತಾನೆ. ಆಗ ರಂಗನಾಥ್ ಹೌದಪ್ಪ ಇನ್ನೂ ಕಟ್ಟಿರ್ಲಿಲ್ಲ ಅಂತ ಹೇಳ್ತಾರೆ. ಆಗ ರವಿ ಕನಕಾಗೆ ಹೇಗಿದೆಯಾ, ಹೇಗೆ ನಡೀತಾ ಇದೆ ಸ್ಟಡೀಸ್ ಅಂತ ಕೇಳ್ತಾನೆ. ಆಗ ಶಾಂತಿ ತಿರುಪತಿ ಬೆಟ್ಟದವರೆಗೂ ನಡ್ಕೊಂಡು ಹೋಗಿದೆ, ಇನ್ನು ಬೆಟ್ಟ ಹತ್ತದಷ್ಟೇ ಬಾಕಿ. ಅಮ್ಮ ಶ್ರುತಿ ನೀನು ಹೋಗಿ ಕೈಕಾಲು ತೊಳ್ಕೊಂಬಾ, ನಾನು ನಿನಗೆ ತಿಂಡಿ ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಶ್ರುತಿ ಅವರು ಮೀನವ್ರೆ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿ ಅಲ್ಲಿದ್ದ ಹೊರಟೋಗ್ತಾಳೆ. ಇತ್ತ ರವಿ ಎಲ್ಲರಿಗೆ ಸಾಯಂಕಾಲದ ಹೊತ್ತಿಗೆ ಸ್ನ್ಯಾಕ್ಸಿಗೆಂದು ಕಿಚಡಿ ಮಾಡಿರ್ತಾನೆ. ಸೂರ್ಯ ಮತ್ತು ರವಿ ಇಬ್ಬರು ಸೇರಿ ಕಿಚಡಿನ ರೆಡಿ ಮಾಡಿ ಎಲ್ಲರಿಗೂ ಕೊಡ್ತಾರೆ. ಆಗ ರವಿ ಹೋಗಿ ಮನೋಜ್ಗೆ ತಗೊಳ್ಳೋ ಕಿಚಡಿ ತಿನ್ನು ಅಂತ ಹೇಳಿದಾಗ ಮನೋಜ್ ಸ್ಮೆಲ್ ಸಖತ್ತಾಗದೆ ಅಂತ ಹೇಳ್ತಾನೆ. ರೋಹಿಣಿ ಕೂಡ ತಿನ್ನು ಅಂತ ಹೇಳಿದಾಗ ರೋಹಿಣಿ ಬೇಡ ರವಿ, ನನಗೆ ಕಿಚಡಿ ಇಷ್ಟ ಆಗಲ್ಲ ಅಂತ ಹೇಳ್ತಿರ್ತಾಳೆ. ಆಗ ರವಿ ಸರಿ ಬಿಡಿ ಅತ್ಗೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇವರೆಲ್ಲ ಕಿಚಡಿ ತಿಂದು ಮತ್ತೆ ಹೂ ಕಟ್ಟಕ್ಕೆ ನಿಂತ್ರೆ ಇತ್ತ ಮನೋಜ್ ಮತ್ತು ರವಿ ಆ ಕಿಚಡಿ ಸ್ಮೆಲ್ಗೆ ತಡೆಯೋಕ್ಕಾಗದೆ ಅಡುಗೆ ಮನೇಲಿ ಬಂದು ಯಾರಿಗೂ ಗೊತ್ತಾಗದೆ ಇರೋ ಥರ ತಿಂತಿರ್ತಾರೆ ಇಬ್ಬರು. ಆಗ ಅಲ್ಲಿಗೆ ನೀರು ಕುಡಿಯಲು ಬಂದ ಸೂರ್ಯ ಅದನ್ನು ನೋಡ್ತಾನೆ. ಎಲ್ಲ ಬಡ್ಡಿ ಮಗ ಮನೋಜ, ಆಗಲೇ ತಿನ್ನು ಅಂದರೆ ತಿನ್ನಲಿಲ್ಲ, ಈಗ ಕಳವಿಲ್ ಬಂದು ತಿಂತಾ ಇದೀಯಾ? ಅವರಿಬ್ಬರು ಅವನ ಹತ್ರ ಸಿಕ್ಕಾಕೊಂತಾರೆ. ಓಕೆ, thank you friends. ಇದಿಷ್ಟು ಶನಿವಾರದ ಪ್ರೋಮೋ ವಿಡಿಯೋ. ಶನಿವಾರದ ಸಂಪೂರ್ಣ ಸಂಚಿಕೆಯನ್ನು ನಮ್ಮ ಚಾನಲ್ನಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಪ್ಲೋಡ್ ಮಾಡಲಾಗುವುದು. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.